ಹಾಗಾದ್ರೆ ನಿನ್ನೆ ಆಲ್ರೆಡಿ ಏನ್ ಮಾಡಿದೆ ರೀ, ಹಿಂದಿನ ಕ್ಲಾಸ್ನಲ್ಲಿ ಭಾರತದ ಅರಣ್ಯ ವ್ಯವಸ್ಥೆ ಕುರಿತು ನಿಮ್ ಜೊತೆ ಡಿಸ್ಕಷನ್ ಮಾಡಿದೆ ರೀ. ಇವತ್ತಿನ ಕ್ಲಾಸ್ನಾಗ ಏನ್ ಡಿಸ್ಕಷನ್ ಮಾಡಕ್ ಬಂದಿದ್ದೀನಿ ಅಂತ ಕೇಳಿದ್ರೆ, ಅದು ಭಾರತದ ರಾಷ್ಟ್ರೀಯ ಉದ್ಯಾನವನಗಳು ಅಂತ ಕರಿತೀವಿ. ಇದ್ರ ಮೇಲೆ ಏನ್ ಮಾಡ್ತಿರ್ತಾನ ಅಂದ್ರ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಿರ್ತಾವ ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ. ನಮ್ಮ ದೇಶದಲ್ಲಿ ಬರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ನ್ಯಾಷನಲ್ ಪಾರ್ಕ್ ಯಾವ್ಯಾವ ಅದಾವ ಅಥವಾ ರಾಷ್ಟ್ರೀಯ ಉದ್ಯಾನವನ ಯಾವ್ಯಾವ ಅದಾವ ಅಂತೇಳಿ ಎಕ್ಸಾಮ್ನಾಗ ಏನ್ ಮಾಡಿದಾನ್ರಿ, ಪ್ರತಿ ಎಕ್ಸಾಮ್ನಾಗನು ಪ್ರಶ್ನೆ ಬಂದಿರತಕ್ಕಂಥದ್ದು ನೋಡ್ತಾ ಇದ್ದೀವಿ. ಹಾಗಾದ್ರೆ ಇವತ್ ನಾವು ನಿಮ್ ಜೊತೆ ಡಿಸ್ಕಷನ್ ಮಾಡ್ತೀನಿ. ಟೋಟಲ್ ಆಗಿ ನಮ್ಮ ದೇಶದಲ್ಲಿ ಎಷ್ಟು ರಾಷ್ಟ್ರೀಯ ಉದ್ಯಾನವನಗಳದಾವ ಅಂತ ಕೇಳಿದ್ರಿ, 106 ರಾಷ್ಟ್ರೀಯ ಉದ್ಯಾನವನಗಳದಾವ. 106 ರಾಷ್ಟ್ರೀಯ ಉದ್ಯಾನವನಗಳದಾವ್ರಿ. ಈ 106 ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತಾ ಇದೀವಿ. 106 ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳ್ತಾರೆ, ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಜಿಮ್ ಕಾರ್ಬೆಟ್ ನಮ್ಮ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳಿದ್ರೆ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇದು ಸ್ಥಾಪನೆ ಆಗಿದ್ದು 1936ರೊಳಗೆ ಇದು ಸ್ಥಾಪನೆ ಆಗ್ತದೆ. ಯಾವ ರಾಜ್ಯದಾಗದ ಅಂತ ಕೇಳಿದ್ರೆ ಉತ್ತರಾಖಂಡ ರಾಜ್ಯದಾಗದ ಅಂತ ಕರಿತಾ ಇದ್ವಿ. ನೋಡಿ, ಇದಕ್ಕೆ ಮೊದಲು ಏನಂತ ಕರಿತಾ ಇದ್ವಿ ನ್ಯಾಷನಲ್ ಪಾರ್ಕ್ಗೆ? ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನಕ್ಕೆ ಮೊದಲು ಏನಂತ ಕರಿತಾ ಇದ್ರು ಅಂತ ಕೇಳಿದ್ರೆ ಹೈಲೆ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಹೈಲೆ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಅಥವಾ ಇದಕ್ಕ ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ರಾಮಗಂಗಾ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಇದು ನಮ್ಮ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ರೀ. ಇದು ನಮ್ಮ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಹಾಗಾದ್ರೆ ಜಗತ್ತಿನ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವ್ದ್ರಿ? ಆಲ್ರೆಡಿ ಎಕ್ಸಾಮ್ ಪ್ರಶ್ನೆ ಬಂದರಿ. ಜಗತ್ತಿನ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಪ್ರಶ್ನೆ ಕೇಳ್ತಾನೆ. ಯೆಲ್ಲೋಸ್ಟೋನ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಯೆಲ್ಲೋಸ್ಟೋನ್ ನ್ಯಾಷನಲ್ ಪಾರ್ಕ್ ಇದು ಎಲ್ಲದ ಅಂತ ಕೇಳ್ತಾನ್ರಿ, ಉತ್ತರ ಅಮೆರಿಕ ಖಂಡದಾಗ. ಉತ್ತರ ಅಮೆರಿಕ ಖಂಡ, ಉತ್ತರ ಅಮೆರಿಕ ಖಂಡದ ಬರ್ತಕ್ಕಂತ ಅಮೆರಿಕ ದೇಶದೊಳಗದ ಇದು. ಅಮೆರಿಕ ದೇಶದೊಳಗ 1872ರೊಳಗೆ ಇದು ಸ್ಥಾಪನೆ ಆಗ್ತದೆ. 1872 ಅಥವಾ 1872ರೊಳಗ ಈ ನ್ಯಾಷನಲ್ ಪಾರ್ಕ್ ಸ್ಥಾಪನೆ ಆಗ್ತದ ಅಂತ ಕರಿತಾ ಇದ್ವಿ. ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು.
ಇದು ನಮ್ಮ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ಆದ್ರಿ. ನಮ್ಮ ದೇಶದ 106ನೇ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತ ಕೇಳ್ತಂದ್ರಿ, ಅದು ರೈಮೋನಾ ನ್ಯಾಷನಲ್ ಪಾರ್ಕ್ ಅಂತ ಕರಿತಾ ಇದೀವಿ. ರೈಮೋನಾ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಈ ರೈಮೋನಾ ರಾಷ್ಟ್ರೀಯ ಉದ್ಯಾನವನ ಬರೋದು ಅಸ್ಸಾಂ ರಾಜ್ಯದಾಗ ಅಂತ ಕರೀತಾರೆ. ಅಸ್ಸಾಂ ರಾಜ್ಯದಾಗ ಅದ ರೈಮೋನಾ ನ್ಯಾಷನಲ್ ಪಾರ್ಕ್. ಇದು 2022ರೊಳಗೆ ಏನಾಗ್ಯದ, ಘೋಷಣೆ ಆಗದ. ಇದು ದೇಶದ 106ನೇ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವ್ರಿ. ಎಕ್ಸಾಮ್ನಾಗ ಏನ್ ಮಾಡ್ತಾನಂದ್ರ 106ನೇ ರಾಷ್ಟ್ರೀಯ ಉದ್ಯಾನ ಕೇಳ್ತಾನ ಅಂದ್ರಿ, ಇಲ್ಲ ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನ ಅಂತ ಕೇಳ್ತಾನಂದು, ಇಲ್ಲ ಅಂದ್ರೆ ಜಗತ್ತಿನ ಮೊದಲ ಯಾವುದು ಅಂತ ಕೇಳ್ತಾನೆ. ಸ್ವಲ್ಪ ಇದು ನ್ಯಾಷನಲ್ ಪಾರ್ಕ್ ಬಗ್ಗೆ ಸ್ವಲ್ಪ ಬೇಸಿಕ್ ನಾಲೆಜ್ ಇರ್ಲಿ. ನಮ್ ದೇಶದಾಗ ಯಾವ್ಯಾವ ರಾಷ್ಟ್ರೀಯ ಉದ್ಯಾನವನ ಅದಾವು, ಯಾವ್ಯಾವ ರಾಜ್ಯದಾಗ ಎಲ್ಲೆಲ್ಲಿ ಬರ್ತಾವ ಅನ್ನೋದು ಮಾಹಿತಿ ಇರ್ಬೇಕು. ಒಂದೇದು ನೋಡ್ತಾ ಇದೀವಿ, ಅದು ಯಾವುದು ಅಂತ ಕೇಳಿದ್ರ ಲಡಾಖ್ ಅಂತ ಕರಿತೀವಿ. ಒಂದೇದ್ ಯಾವುದು ಅಂದ್ರ ಲಡಾಖ್ ಅಂತ ಕರಿತೀವಿ. ಈ ಲಡಾಖ್ನೆ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಯಾವ್ದು ಅಂತ ಕೇಳಿದ್ರ ಹೆಮಿಸ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಹೆಮಿಸ್ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಅದೇ ರೀತಿ ಏನ್ ಕಾಣ್ತಿದೀವಿ ಅಂತ ಕೇಳಿದ್ರೆ ಹರಿಯಾಣದಾಗ ನೋಡ್ತಾ ಇದೀವ್ರಿ. ಈ ಹರಿಯಾಣದಾಗ ಬರ್ತಕ್ಕಂಥದ್ದು ಸುಲ್ತಾನ್ಪುರ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. Sultanpur National Park. Jammu and ಕಾಶ್ಮೀರದಾಗ ಬರ್ತಕ್ಕಂಥದ್ದು ಒಂದು ಕಿಶ್ವಾರ ನ್ಯಾಷನಲ್ ಪಾರ್ಕ್ ರೀ, ಕಿಶ್ವಾರ ಅಂತ ಕರಿತೀವ್ರಿ. ದಚಿಗಮ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ, ದಚಿಗಮ್. ಇನ್ನೊಂದು ಯಾವುದು ಅಂತ ಕೇಳಿದ್ರ ಸಲೀಂ ಅಲಿ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಸಲೀಂ ಅಲಿ ನ್ಯಾಷನಲ್ ಪಾರ್ಕ್ ಜಮ್ಮು ಕಾಶ್ಮೀರದಾಗ ಅದ. ಸಲೀಂ ಅಲಿ ಪಕ್ಷಿಧಾಮ ಅಂದ್ರ ಗೋವಾ ಹಾಕ್ಬೇಕ್ರಿ. ಸಲೀಂ ಅಲಿ ವನ್ಯಜೀವಿ ಧಾಮ ಅಂದ್ರ ಗೋವಾ ಹಾಕ್ಬೇಕು. ಸಲೀಂ ಅಲಿ ಪಕ್ಷಿಧಾಮ ಅಂದ್ರ ಜಮ್ಮು ಕಾಶ್ಮೀರ ಹಾಕ್ಬೇಕಾಗ್ತದೆ. ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಈ ಹರಿಯಾಣದ ಕೆಳಗಡೆ ಯಾವ್ದಂದ್ರ ರಾಜಸ್ಥಾನದ ರೀ. ರಾಜಸ್ಥಾನದ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನಗಳು ಅಂತ ನೋಡ್ದೇವಂದ್ರಿ, ಅದ್ರಾಗ ಒಂದೇದು ಕಾಣ್ತಾ ಇದೀವಿ ರಾಜಸ್ಥಾನದಾಗ ರೀ, ರಣತಂಬೂರು ಅಂತ ಕರಿತೀವಿ. ಯಾವ್ದ್ರಿ? ರಣತಂಬೂರು. ರಣತಂಬೂರು ನ್ಯಾಷನಲ್ ಪಾರ್ಕ್ ರೀ. ಸರಿಸ್ಕಾ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಡರಹಾ ನ್ಯಾಷನಲ್ ಪಾರ್ಕ್ ರೀ. Desert national park, desert ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತಾ ಇದೀವಿ. ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ ನೋಡಿ, ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್ ರೀ. ಇದನ್ನ ಗಾನಾ ಪಕ್ಷಿಧಾಮ ಅಂತ ಕರಿತಾರ್ರಿ, ಅಥವಾ ಭರತ್ಪುರ್ ಪಕ್ಷಿಧಾಮ ಅಂತ ಕರಿತಾರೆ ಇದಕ್ಕೆ. ಭರತ್ಪುರ್ ಪಕ್ಷಿಧಾಮ, ಗಾನಾ ಅಥವಾ ಭರತ್ಪುರ್ ಪಕ್ಷಿಧಾಮ ಅಂತ ಕರೀತಾರೆ ಇದಕ್ಕೆ ರೀ. ಯಾವುದು? ಕಿಯೋಲಾಡಿಯೋ ನ್ಯಾಷನಲ್ ಪಾರ್ಕ್ ರೀ. ನಮ್ ದೇಶದ ಮೊದಲ ಜೌಗು ತಾಣಗಳಲ್ಲಿ ಇದನ್ನು ಒಂದಾಗ್ಯದ. ಯಾವುದು? ರಾಜಸ್ಥಾನ.
ಪಶ್ಚಿಮ ಬಂಗಾಳದಾಗ ಯಾವ್ಯಾವ ಬರ್ತಾವ ಅಂತ ಕೇಳ್ತಾನ್ರಿ. ಪಶ್ಚಿಮ ಬಂಗಾಳದಾಗ ಬರ್ತಕ್ಕಂಥದ್ದು ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ರೀ, ಸುಂದರ್ಬನ್ ಅಂತ ಕರಿತೀವ್ರಿ. ಬಕ್ಸಾ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ನಿಯೋರ್ ವ್ಯಾಲಿ ರೀ, ನಿಯೋರ್ ವ್ಯಾಲಿ ನ್ಯಾಷನಲ್ ಪಾರ್ಕ್ ಅಂತ ಕರಿತಾ ಇದೀವಿ. ಜಲ್ದಾಪುರ ಅಂತ ಕರಿತೀವಿ, ಜಲ್ದಾಪುರ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥವ್ರು ವೆಸ್ಟ್ ಬೆಂಗಾಲ್ನೊಳಗೆ. ಮಿಜೋರಾಂನಾಗ ಯಾವ್ದು ಕಂಡು ಬರ್ತದ ಕೇಳ್ತಾನ್ರಿ, ಬ್ಲೂ ಮೌಂಟೇನ್ ನ್ಯಾಷನಲ್ ಪಾರ್ಕ್ ರೀ. ಮಿಜೋರಾಂನಾಗ ಬರ್ತಕ್ಕಂಥದ್ದು ಬ್ಲೂ ಮೌಂಟೇನ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಆ ನಂತರ ಮಣಿಪುರದಾಗ ಯಾವ್ದು ಬರ್ತದಂದ್ರ ಕಿಬುಲ್ ಲಮ್ ಜಿಯೋ ನ್ಯಾಷನಲ್ ಪಾರ್ಕ್ ಅಂತ ಕರಿತಾ ಇದ್ದೀವಿ, ಕಿಬುಲ್ ಲಮ್ ಜಿಯೋ ನ್ಯಾಷನಲ್ ಪಾರ್ಕ್ ರೀ. ನಾಗಾಲ್ಯಾಂಡ್ನಾಗ ಬರ್ತಕ್ಕಂಥದ್ದು ಇಟಾಂಕಿ ನ್ಯಾಷನಲ್ ಪಾರ್ಕ್ ರೀ, ಇಟಾಂಕಿ ನ್ಯಾಷನಲ್ ಪಾರ್ಕ್ ಬರೋದು ನಾಗಾಲ್ಯಾಂಡ್. ಅರುಣಾಚಲ ಪ್ರದೇಶದಾಗ ಬರ್ತಕ್ಕಂಥದ್ದು ನಮದಪ ನ್ಯಾಷನಲ್ ಪಾರ್ಕ್ ರೀ, Namdapha national park, Pukhai national park ಅಂತ ಕರಿತಾ ಇದೀವಿ. ಆಮೇಲೆ ಮೌಲಿಂಗ್ ನ್ಯಾಷನಲ್ ಪಾರ್ಕ್ ರೀ, ಮೌಲಿಂಗ್ ಅಂತ ಕರಿತಾ ಇದೀವಿ. ಇದು ಅರುಣಾಚಲ ಪ್ರದೇಶದ. ಅಸ್ಸಾಂನ್ಯಾಗ ಬರ್ತಾರ ಫೇಮಸ್ ಆಗಿರ್ತಕ್ಕಂಥದ್ದು ಒಂದು ಕಾಜಿರಂಗ ಅಂತ ಕರಿತೀವ್ರಿ ಅಸ್ಸಾಂನೊಳಗ, ಎರಡು ಮಾನಸ ಅಂತ ಕರಿತೀವಿ, ಮೂರು ದಿಬ್ರು ಸೈಕೋವಾ ಅಂತ ಕರಿತೀವಿ, ದಿಬ್ರು ಸೈಕೋವಾ. ಆಮೇಲೆ ರೈಮೋನಾ ರೀ, ಈಗ ತಾನೇ ಹೇಳಿದ್ನಲ್ಲ ದೇಶದ 106ನೇ ರಾಷ್ಟ್ರೀಯ ಉದ್ಯಾನವನ ರೈಮೋನಾ. ಆಮೇಲೆ ಯಾವ್ದು ಕಾಣ್ತೀವಿ ಅಂದ್ರ ಒರಾಂಗ್ ಅಂತ ಕರಿತೀವಿ, ಒರಾಂಗ್ ನ್ಯಾಷನಲ್ ಪಾರ್ಕ್ ರೀ, ಒರಾಂಗ್, ದಿಬ್ರು ಸೈಕೋವಾ, ರೈಮೋನಾ ಇವೆಲ್ಲ ರಾಷ್ಟ್ರೀಯ ಉದ್ಯಾನ ಕಂಡು ಬರೋದು ಅಸ್ಸಾಂ. ಮೇಘಾಲಯದಾಗ ಬರ್ತಕ್ಕಂಥ ನ್ಯಾಷನಲ್ ಪಾರ್ಕ್ ಯಾವ ಇಲ್ಲಿ ಬರೀತಿ ನೋಡ್ರಿ, ಮೇಘಾಲಯ. ಈ ಮೇಘಾಲಯದ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನಗಳು ಯಾವತ್ತು ಕೇಳ್ತಾನ್ರಿ, ಒಂದು ನೂಕ್ರೆಕ್ ನ್ಯಾಷನಲ್ ಪಾರ್ಕ್ ರೀ, ನೂಕ್ರೆಕ್. ಇನ್ನೊಂದು ಯಾವ್ದು ಅಂದ್ರೆ ಬಲ್ಪಕ್ರಮ್ ಅದ ರೀ, ಬಲ್ಪಕ್ರಮ್ ಆಲ್ರೆಡಿ ಕ್ವಶನ್ಸ್ ಆಗಿದೆ. ಮೇಘಾಲಯ ಮತ್ತು ನೂಕ್ರೆಕ್ ಅಂತಕ್ಕಂಥದ್ದು. ಸಿಕ್ಕಿಂನಾಗ ಹೋದ್ವಿ ಅಂದ್ರೆ ಕಾಂಚನಜುಂಗ ನ್ಯಾಷನಲ್ ಪಾರ್ಕ್ ರೀ, ಕಾಂಚನ ಜುಂಗ ನ್ಯಾಷನಲ್ ಪಾರ್ಕ್ ಇದೊಂದು ಮಿಶ್ರ ಸ್ಥಳ ಅಂತ ಕರಿತೀವಿ. ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯಾದ ದೇಶದ ಮೊಟ್ಟ ಮೊದಲ ಮಿಶ್ರ ಸ್ಥಳ ಯಾವುದು? ಕಾಂಚನಜುಂಗ ರೀ. ಅದೇ ರೀತಿ ಏನ್ ಕಾಣ್ತೀವಿ, ಬಿಹಾರದಾಗ ಕಾಣ್ತೀವಿ. ಬಿಹಾರದಾಗ ಬರ್ತಕ್ಕಂಥದ್ದು ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ವಾಲ್ಮೀಕಿ ಕೇಳಿದಂದ್ರೆ ಪ್ರಶ್ನೆ, ವಾಲ್ಮೀಕಿ ನ್ಯಾಷನಲ್ ಪಾರ್ಕ್ ಎಲ್ಲಿ ಕಂಡು ಬರುತ್ತದೆ ಅಂತ ಕೇಳಿದಾನೆ, ಅದು ಬಿಹಾರ ರಾಜ್ಯದಾಗ ಬರ್ತದ ಅಂತ ಕರಿತೀವಿ. ಈ ಬಿಹಾರದ ಮೇಲ್ಗಡೆ ಯಾವ್ದು ಬರ್ತಂದ್ರ ಉತ್ತರ ಪ್ರದೇಶ ಬರ್ತದ್ರಿ. ಉತ್ತರ ಪ್ರದೇಶದಾಗ ಬರೋದು ದುದುಬಾ ನ್ಯಾಷನಲ್ ಪಾರ್ಕ್ ರೀ.
ದುದುವಾ ನ್ಯಾಷನಲ್ ಪಾರ್ಕ್ ಉತ್ತರ ಪ್ರದೇಶದ ಕಂಡು ಬರ್ತದ. ಉತ್ತರ ಪ್ರದೇಶದ ಲಖೀಂಪುರ್ ಜಿಲ್ಲೆ ಒಳಗದ ರೀ. ಉತ್ತರ ಪ್ರದೇಶದ ಲಖೀಂಪುರ್. ಇಲ್ಲಿ ಮೇಲ್ಗಡೆ ಬರ್ತಕ್ಕಂಥದ್ದು ಹಿಮಾಚಲ ಪ್ರದೇಶದಾಗ್ರಿ ಗ್ರೇಟ್ ಹಿಮಾಲಯ ಅಂತ ಕರಿತೀವಿ. ಗ್ರೇಟ್ ಹಿಮಾಲಯ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಇನ್ನೊಂದು ಯಾವುದು ಅಂದ್ರೆ ಪಿನ್ ವ್ಯಾಲಿ ಅಂತ ಕರಿತೀವಿ. ಪಿನ್ ವ್ಯಾಲಿ ಉತ್ತರಾಖಂಡದಾಗ ಬರ್ತಕ್ಕಂಥದ್ದು. ಉತ್ತರಾಖಂಡ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ನೋಡಿದ್ವಿ ಅಂದ್ರೆ ಒಂದೇದ್ ಯಾವ್ದು ಕಾಣ್ತೀವಿ ಅಂದ್ರೆ ಜಿಮ್ ಕಾರ್ಬೆಟ್. ದೇಶದ ಮೊದಲ ರಾಷ್ಟ್ರೀಯ ಉದ್ಯಾನವನ ಜಿಮ್ ಕಾರ್ಬೆಟ್ ನ್ಯಾಷನಲ್ ಪಾರ್ಕ್. ನಂದಾದೇವಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಗೋವಿಂದ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಗಂಗೋತ್ರಿ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ, ಗಂಗೋತ್ರಿ. ಆಮೇಲೆ Rajaji national park, Rajaji national park ಅಂತ ಕರಿತೀವಿ. ಅದೇ ರೀತಿ valley of flower, valley of flower, flower ಅಂದ್ರೆ ಹೂ, ಪುಷ್ಪ ಕಣಿವೆ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಸ್ಪೆಷಲಿ ನ್ಯಾಷನಲ್ ಪಾರ್ಕ್ ಇದು, ಯಾಕಂದ್ರ ಈ ರಾಷ್ಟ್ರೀಯ ಉದ್ಯಾನದ ಬರೇ ಹೂಗಳದಾವ, ಹಾಗಾಗಿ ಇದನ್ನ ಪುಷ್ಪ ಕಣಿವೆ ಅಂತ. ಇನ್ನು ಒಡಿಸ್ಸಾಕ್ ಬಂದ್ವಿ ಅಂದ್ರ ಒಡಿಸ್ಸಾದಾಗ ಬರ್ತಕ್ಕಂಥದ್ದು ನಂದನ ಕಾನನ ನ್ಯಾಷನಲ್ ಪಾರ್ಕ್ ರೀ. ನಂದನ ಕಾನನ, ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಬೈತಾರ ಕನ್ನಿಕಾ, ಬೈತಾರ ಕನ್ನಿಕಾ ಯಾವ ರಾಜ್ಯದಲ್ಲಿ ಕಂಡು ಬರುತ್ತದೆ? ಒಡಿಸ್ಸಾದಾಗ್ರಿ. ಮೊಸಳೆಗಳಿಗೆ ಪ್ರಸಿದ್ಧ ಆದರೆ. ಇಲ್ಲಿ ಕೆಳಗಡೆ ಛತ್ತೀಸ್ಗಢ ಬರ್ತದೆ. ಛತ್ತೀಸ್ಗಢ ಬರ್ತಕ್ಕಂಥದ್ದು ಇಂದಿರಾವತಿ ಅಂತ ಕರಿತೀವಿ. ಇಂದಿರಾವತಿ ನ್ಯಾಷನಲ್ ಪಾರ್ಕ್ ಛತ್ತೀಸ್ಗಢ. ತೆಲಂಗಾಣದಾಗ ಹೋದ್ವಿ ಅಂದ್ರ ಕರ್ವಾಲೋ ನ್ಯಾಷನಲ್ ಪಾರ್ಕ್ ರೀ, ಮಹಾವೀರ ನ್ಯಾಷನಲ್ ಪಾರ್ಕ್, ಮೃಗವಾಣಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ, ಜವಾಹರ್ಲಾಲ್ ನೆಹರು ಜುವಾಲಜಿಕಲ್ ಪಾರ್ಕ್ ಅಂತ ಕರಿತೀವ್ರಿ. ಕರ್ವಾಲೋ, ಮಹಾವೀರ, ಮೃಗವಾಣಿ, ಜವಾಹರ್ಲಾಲ್ ನೆಹರು ಬರೋದು ತೆಲಂಗಾಣ ರೀ. ಇನ್ನ ತಮಿಳುನಾಡಿಗೆ ಹೋದ್ವಿ ಅಂದ್ರ ಇಂದಿರಾ ಗಾಂಧಿ ಅಂತ ನೋಡ್ತೀವ್ರಿ, Guindy national park, Sathyamangalam UPSC question ರೀ. ಸತ್ಯಮಂಗಲಂ ಫಾರೆಸ್ಟ್ ಎಲ್ಲಿ ಕಂಡು ಬರುತ್ತದೆ? ತಮಿಳುನಾಡಿನಲ್ಲಿ ಕಂಡು ಬರ್ತದೆ. ಹಾಗಾಗಿ ಎಕ್ಸಾಮ್ ಏನ್ ಮಾಡ್ತಿರ್ತಾರಂದ್ರ ಇದ್ರ ಮ್ಯಾಲ ಜಾಸ್ತಿ ಪ್ರಶ್ನೆಗಳು ಬರ್ತಿರ್ತಾವ. ಓಕೆನಾ? ಹಾಗಾದ್ರ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಅಂತ ಕರಿತೀವ್ರಿ. ಇನ್ನ ನೆಕ್ಸ್ಟ್ ಒನ್ ಏನ್ ಕಾಣ್ತೀವಿ ಅಂದ್ರೆ ಕೇರಳದಾಗ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನ ನೋಡ್ತೀವ್ರಿ. ಕೇರಳದಾಗ ಯಾವ್ಯಾವ ಅದಾವ ಅಂತ ಕೇಳಿದ್ರ ಒಂದೇದು ಕಾಣ್ತಾ ಇದೀವಿ ಪೆರಿಯಾರ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಪೆರಿಯಾರ ರಾಷ್ಟ್ರೀಯ ಉದ್ಯಾನವನ, ಎರವಿಕುಲಂ ರಾಷ್ಟ್ರೀಯ ಉದ್ಯಾನವನ, ಪರಂಬಿಕುಲಂ ನ್ಯಾಷನಲ್ ಪಾರ್ಕ್ ರೀ, ಮತ್ತಿಕಟ್ಟನ್ ಶೋಲಾ ನ್ಯಾಷನಲ್ ಪಾರ್ಕ್. ಅದೇ ರೀತಿ ಯಾವ್ದು ಕಾಣ್ತಾ ಇದೆ? ಸೈಲೆಂಟ್ ವ್ಯಾಲಿ ಅಂತ ಕರಿತೀವಿ. ಸೈಲೆಂಟ್ ವ್ಯಾಲಿ ರಾಷ್ಟ್ರೀಯ ಉದ್ಯಾನವನ. ನಮ್ ಕರ್ನಾಟಕಕ್ಕೆ ಬಂದ ಸ್ಪೆಷಲ್ ಆಗಿರ್ತಕ್ಕಂಥದ್ದು ರೀ, ಒಂದು ಬಂಡೀಪುರ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವ್ರಿ. ಇನ್ನೊಂದ್ ಯಾವ್ದು ಅಂದ್ರ ಬನ್ನೇರುಘಟ್ಟ ಅಂತ ಕರಿತೀವ್ರಿ, Bengaluru ನಾಗ ಬನ್ನೇರುಘಟ್ಟ. ಆಮೇಲೆ ನಾಗರಹೊಳೆ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವ್ರಿ, ನಾಗರಹೊಳೆ ಬರೋದು ಕೊಡಗು ಜಿಲ್ಲೆ ಒಳಗ. ಅಣಸಿ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ, ಇದು ಉತ್ತರ ಕನ್ನಡ ಜಿಲ್ಲೆ ಒಳಗ ಬರ್ತಾರೆ ಅಣಸಿ ರಾಷ್ಟ್ರೀಯ ಉದ್ಯಾನವನ. ಅದೇ ರೀತಿ ಯಾವ್ದು ಕಾಣ್ತಾ ಇದೀವಿ ಅಂದ್ರೆ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ. ಈ ಕುದುರೆಮುಖ ಬರೋದು ಚಿಕ್ಕಮಗಳೂರಿನಾಗ. ಕೊಡಗು ಇದು ಗುಜರಾತ್ನಾಗ ಬರ್ತಕ್ಕಂಥದ್ದು ಗೀರ್ ನ್ಯಾಷನಲ್ ಪಾರ್ಕ್ ಮತ್ತು ಬ್ಲಾಕ್ ಬಕ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವಿ, ಬ್ಲಾಕ್ ಬಕ್. ಮಧ್ಯಪ್ರದೇಶದಲ್ಲಿ ಬರ್ತಕ್ಕಂಥ ರಾಷ್ಟ್ರೀಯ ಉದ್ಯಾನವನ ಅಂದ್ರ ಪನ್ನಾ ಅಂತ ನೋಡ್ತೀವಿ, ಕನ್ನಾ ಅಂತ ನೋಡ್ತೀವಿ, ಕೂನೋ ಅಂತ ನೋಡ್ತೀವ್ರಿ, ಸಂಜಯ್ ನ್ಯಾಷನಲ್ ಪಾರ್ಕ್ ಅಂತ ಕರಿತೀವ್ರಿ, ಅಮರಕಂಟಕ ರಾಷ್ಟ್ರೀಯ ಉದ್ಯಾನವನ. ಒಂದನೇದು ಪನ್ನಾ, ಎರಡನೇದು ಕನ್ನಾ, ಮೂರನೇದು Kuno national park, Sanjay, Amarkantak, Satpur national park ಅಂತ ಕರಿತೀವ್ರಿ. ಓಕೆನಾ? ಸಂಜಯ್ ದುಬ್ರಿ ನ್ಯಾಷನಲ್ ಪಾರ್ಕ್ ಇವೆಲ್ಲ ಬರೋದೆಲ್ಲಿ ಅಂದ್ರ ಅದು ಮಧ್ಯಪ್ರದೇಶದಾಗ ಅಂತ ಕರಿತಾ ಇದೀವಿ. ಹಾಗಾದ್ರ ಇಲ್ಲಿ ಏನ್ ಮಾಡ್ತಾನಂದ್ರ ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಬರ್ತಿರ್ತಾವ್ರಿ. ಸ್ವಲ್ಪ ಗಮನ ಇರ್ಲಿ ನಿಮಗ. ಮಧ್ಯಪ್ರದೇಶದಲ್ಲಿ ಪನ್ನಾ, ಕನ್ನಾ, ಕೂನೋ, ಆಮೇಲೆ ಏನಪ್ಪಾ ಅಂದ್ರ ಸಾತ್ಪುರ್ ಅಂತ ಕರಿತೀವ್ರಿ. ಸಂಜಯ್ ನ್ಯಾಷನಲ್ ಪಾರ್ಕ್ ನೋಡ್ರಿ, ಸಂಜಯ್ ನ್ಯಾಷನಲ್ ಪಾರ್ಕ್ ಅಂದ್ರೆ ಎಲ್ಲಿ ಹಾಕಬೇಕು? ಮಧ್ಯಪ್ರದೇಶ ಹಾಕಬೇಕು. ಸಂಜಯ್ ಗಾಂಧಿ ನ್ಯಾಷನಲ್ ಪಾರ್ಕ್ ಅಂತ ಕೇಳಿದ್ರೆ ನೀವೇನ್ ಮಾಡ್ಬೇಕ್ರಿ? ಮಹಾರಾಷ್ಟ್ರ ಹಾಕಬೇಕು. ಸಂಜಯ್ ಗಾಂಧಿ, ಓನ್ಲಿ ಸಂಜಯ್ ಅಂದ್ರ ನೀವು ಮಧ್ಯಪ್ರದೇಶ ರೀ. ಸಂಜಯ್ ಗಾಂಧಿ ಅಂದ್ರ ಮಹಾರಾಷ್ಟ್ರ, ರಾಜೀವ್ ಗಾಂಧಿ ಅಂದ್ರ ಕರ್ನಾಟಕ, ಇಂದಿರಾ ಗಾಂಧಿ ಅಂದ್ರ ತಮಿಳುನಾಡು, ಜವಾಹರ್ಲಾಲ್ ನೆಹರು ಅಂದ್ರ ತೆಲಂಗಾಣ ಹಾಕ್ಬೇಕ್ರಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಸ್ವಲ್ಪ ನೆನಪಿಟ್ಕೋರಿ. ರಾಷ್ಟ್ರೀಯ ಉದ್ಯಾನವನಗಳ ಮೇಲೆ ಅತಿ ಹೆಚ್ಚಾಗಿ ಪ್ರಶ್ನೆಗಳು ಬರ್ತಾವೆ. ಮತ್ತೇನ್ ಮಾಡ್ತೀನಿ ಅಂದ್ರೆ ಇವ್ರ ಬಗ್ಗೆ ಮತ್ತೊಂದು ಕ್ಲಾಸ್ನಾಗ ಇದ್ರ ಮುಂದುವರೆದ ಭಾಗವನ್ನ ಡಿಸ್ಕಷನ್ ಮಾಡ್ತೀನಿ ಅಂತ್ರಿ. ಧನ್ಯವಾದಗಳು.